ಮಹಿಳೆಯರಿಗಾಗಿ ಆರ್ಥಿಕ ಯೋಜನೆಗಳು, Financial Schemes for Women. ಇವರು ಸರಿತಾ, ಸಣ್ಣ ಪಟ್ಟಣದ ದೃಢನಿಶ್ಚಯದ ಮಹಿಳೆ. ತನ್ನ ಪ್ರದೇಶದಲ್ಲಿ ನಕಲು ಮತ್ತು ಡಿಜಿಟಲ್ ಸ್ಕ್ಯಾನಿಂಗ್ ಕೇಂದ್ರವನ್ನು ಪ್ರಾರಂಭಿಸಲು ಬಯಸುತ್ತಾರೆ. ಗ್ರಾಮೀಣ ಭಾರತದ ಅನೇಕ ಮಹಿಳೆಯರಂತೆ ಅವರೂ ಸಹ ಸಾಮಾನ್ಯ ಅಡೆತಡೆಯನ್ನು ಎದುರಿಸುತ್ತಾರೆ: ನಿಧಿಯ ಕೊರತೆ. ಸರಿತಾಳ ಮಗಳು ಮಹಿಳಾ ಉದ್ಯಮಿಗಳಿಗಾಗಿ ಸರ್ಕಾರದ ಯೋಜನೆಗಳನ್ನು ಅನ್ವೇಷಿಸಲು ಸಲಹೆ ನೀಡುತ್ತಾಳೆ. ಇಬ್ಬರು ಸ್ಥಳೀಯ ಬ್ಯಾಂಕ್ ಮ್ಯಾನೇಜರ್ ರಾಜೇಶ್ ಅವರನ್ನು ಭೇಟಿಯಾಗುತ್ತಾರೆ. ಇವರು ಸರಿತಾ ಅವರಂತಹ ಮಹಿಳೆಯರಿಗೆ ತಮ್ಮ ಉದ್ಯಮಶೀಲತೆಯ ಕನಸುಗಳನ್ನು ನನಸಾಗಿಸಲು ಸಹಾಯ ಮಾಡುತ್ತಾರೆ. ರಾಜೇಶ್ ವಿವರಿಸುತ್ತಾರೆ, ಹಲವಾರು ಸರ್ಕಾರಿ ಯೋಜನೆಗಳು ಹಣಕಾಸಿನ ನೆರವು, ತರಬೇತಿ ಮತ್ತು ಸಂಪನ್ಮೂಲಗಳನ್ನು ಒದಗಿಸುತ್ತವೆ. ನಿಮ್ಮಂತಹ ಮಹಿಳೆಯರಿಗೆ ತಮ್ಮ ವ್ಯವಹಾರಗಳನ್ನು ಪ್ರಾರಂಭಿಸಲು ಅಥವಾ ವಿಸ್ತರಿಸಲು ಸಹಾಯ ಮಾಡುತ್ತವೆ. ಮಹಿಳಾ ಉದ್ಯಮಿಗಳನ್ನು ಬೆಂಬಲಿಸುವ ಹಲವಾರು ಸರ್ಕಾರಿ ಯೋಜನೆಗಳು ಹಣಕಾಸಿನ ನೆರವು, ತರಬೇತಿ ಮತ್ತು ಸಂಪನ್ಮೂಲಗಳನ್ನು ನೀಡುತ್ತವೆ ಎಂದು ಅವರು ಉಲ್ಲೇಖಿಸಿದರು. ಕೆಲವು ಪ್ರಮುಖವಾದವುಗಳು ಇಲ್ಲಿವೆ. ಒಂದು. ವಾಣಿಜ್ಯೋದ್ಯಮಿಗಳಿಗೆ ಆರ್ಥಿಕ ಬೆಂಬಲ. ಈ ಯೋಜನೆಗಳು ಮಹಿಳೆಯರಿಗೆ ತಮ್ಮ ವ್ಯವಹಾರಗಳನ್ನು ಪ್ರಾರಂಭಿಸಲು ಅಥವಾ ವಿಸ್ತರಿಸಲು ಸಹಾಯ ಮಾಡುತ್ತದೆ. ಮುದ್ರಾ ಯೋಜನೆ. ಇದು ಸಣ್ಣ ವ್ಯವಹಾರಗಳಿಗೆ ರೂಪಾಯಿ ಇಪ್ಪತ್ತು ಲಕ್ಷದವರೆಗೆ ಮೇಲಾಧಾರ ರಹಿತ ಸಾಲವನ್ನು ನೀಡುತ್ತದೆ. ಸ್ಟ್ಯಾಂಡ್ ಅಪ್ ಇಂಡಿಯಾ ಮಿಷನ್. ಇದು ರೂಪಾಯಿ ಹತ್ತು ಲಕ್ಷದಿಂದ ರೂಪಾಯಿ ಒಂದು ಕೋಟಿಯವರೆಗೆ ಯೋಜನಾ ವೆಚ್ಚದ ಎಪ್ಪತ್ತೈದು ಪರ್ಸೆಂಟ್ವರೆಗೆ ಮಹಿಳೆಯರಿಗೆ ಮತ್ತು ಎಸ್ಸಿ ಎಸ್ಟಿ ಉದ್ಯಮಿಗಳಿಗೆ ಸಾಲವನ್ನು ನೀಡುತ್ತದೆ. ಸರಿತಾಗೆ ಇದು ಒಳ್ಳೆಯ ಅವಕಾಶವಾಗಬಹುದು. ಆದರೆ ಆಕೆಗೆ ಕೇವಲ ಹಣಕ್ಕಿಂತ ಬೇರೆ ಅಗತ್ಯವಿದ್ದರೆ ಏನು? ಕೌಶಲ್ಯ ಅಭಿವೃದ್ಧಿ ಮತ್ತು ತಾಂತ್ರಿಕ ಪ್ರಗತಿ. ಹಣಕಾಸಿನ ನೆರವಿನ ಹೊರತಾಗಿ ರಾಜೇಶ್ ಮಹಿಳೆಯರಿಗೆ ಕೌಶಲ್ಯ ಮತ್ತು ಹೊಸ ತಂತ್ರಜ್ಞಾನದ ಮೂಲಕ ಸಜ್ಜುಗೊಳಿಸುವ ಕೆಲವು ಯೋಜನೆಗಳನ್ನು ಹಂಚಿಕೊಂಡಿದ್ದಾರೆ. ಲಖ್ಪತಿ ದೀದಿ ಯೋಜನೆ. ಇದು ಸ್ವಸಹಾಯ ಗುಂಪಿನ ಮಹಿಳೆಯರಿಗೆ ತರಬೇತಿಯ ಮೂಲಕ ವಾರ್ಷಿಕ ರೂಪಾಯಿ ಒಂದು ಲಕ್ಷಕ್ಕಿಂತ ಹೆಚ್ಚು ಗಳಿಸಲು ಸಹಾಯ ಮಾಡುತ್ತದೆ. ಡ್ರೋನ್ ದೀದಿ ಯೋಜನೆ. ಡ್ರೋನ್ ಹಾರಿಸುವುದನ್ನು ಎಂದಾದರೂ ಊಹಿಸಿದ್ದೀರಾ? ಈ ಯೋಜನೆಯು ಮಹಿಳೆಯರಿಗೆ ಕೃಷಿ ಮತ್ತು ಆರೋಗ್ಯ ರಕ್ಷಣೆಗಾಗಿ ಪ್ರಮಾಣೀಕೃತ ಡ್ರೋನ್ ಪೈಲಟ್ಗಳಾಗಲು ತರಬೇತಿ ನೀಡುತ್ತದೆ. ಈ ಯೋಜನೆಗಳು ಗಳಿಕೆಯ ಸಾಮರ್ಥ್ಯವನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಉದಯೋನ್ಮುಖ ಕ್ಷೇತ್ರಗಳಿಗೆ ಮಹಿಳೆಯರನ್ನು ಪರಿಚಯಿಸುತ್ತದೆ. ಮೂರು. ಕಿರುಬಂಡವಾಳ ಮತ್ತು ವಿಶೇಷ ನೆರವು. ಹೆಚ್ಚುವರಿಯಾಗಿ ಸಣ್ಣ ಸಾಲಗಳು ಅಥವಾ ಹೆಚ್ಚುವರಿ ವ್ಯಾಪಾರ ಬೆಂಬಲದ ಅಗತ್ಯವಿರುವವರಿಗೆ ಈ ಯೋಜನೆಗಳು ಸಹಾಯ ಒದಗಿಸುತ್ತವೆ. ಮಹಿಳಾ ಸಮೃದ್ಧಿ ಯೋಜನೆ. ಇದು ಕಡಿಮೆ ಆದಾಯದ ಹಿನ್ನೆಲೆಯ ಮಹಿಳೆಯರಿಗೆ ರೂಪಾಯಿ ಒಂದು ಪಾಯಿಂಟ್ ಎರಡು ಐದು ಲಕ್ಷದವರೆಗೆ ಕಿರುಬಂಡವಾಳ ಸಾಲವನ್ನು ನೀಡುತ್ತದೆ.
ಟ್ರೆಡ್ ಯೋಜನೆ. ಇದು ಹಣಕಾಸಿನ ನೆರವು, ತರಬೇತಿ ಮತ್ತು ಮಾರುಕಟ್ಟೆ ಬೆಂಬಲವನ್ನು ಒದಗಿಸುತ್ತದೆ. ಶೇಕಡ ಮೂವತ್ತರಷ್ಟು ಸಾಲದ ಮೊತ್ತವನ್ನು ಸರ್ಕಾರ ಭರಿಸುತ್ತದೆ. ಹಲವಾರು ಆಯ್ಕೆಗಳು ಲಭ್ಯವಿರುವುದರಿಂದ ಈ ಯೋಜನೆಗಳಿಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ಮುಂದಿನ ಹಂತದಲ್ಲಿ ಅರ್ಥ ಮಾಡಿಕೊಳ್ಳೋಣ. ಈ ಯೋಜನೆಗಳಿಗೆ ಹೇಗೆ ಸುಲಭವಾಗಿ ಅರ್ಜಿ ಸಲ್ಲಿಸುವುದು ಮತ್ತು ಪ್ರವೇಶ ಪಡೆದುಕೊಳ್ಳುವುದು ಎಂಬುದನ್ನು ರಾಜೇಶ್ ವಿವರಿಸುತ್ತಾರೆ. ಮಹಿಳೆಯರು ತಮ್ಮ ಹತ್ತಿರದ ಬ್ಯಾಂಕ್ಗೆ ಭೇಟಿ ನೀಡಬಹುದು. ಸರಿತಾ ಇಂದು ನನ್ನನ್ನು ಭೇಟಿ ಮಾಡಿದಂತೆ. ಇನ್ನೊಂದು ಆಯ್ಕೆಯೆಂದರೆ ಜಿಲ್ಲಾ ಗ್ರಾಮೀಣಾಭಿವೃದ್ಧಿ ಕಚೇರಿ ಅಥವಾ ಯೋಜನೆಗೆ ಸಂಬಂಧಿಸಿದ ಎನ್ಜಿಒಗೆ ಭೇಟಿ ನೀಡಬಹುದು. ಈ ಯೋಜನೆಗಳಲ್ಲಿ ಹಲವಕ್ಕೆ ಆಯಾ ಪೋರ್ಟಲ್ಗಳ ಮೂಲಕ ಆನ್ಲೈನ್ನಲ್ಲಿಯೂ ಅರ್ಜಿ ಸಲ್ಲಿಸಬಹುದು. Mudra loan portal Mudra dot O R G dot in, stand up India portal stand up Mitra dot in, Rashtriya Gramin Jeevanopaya mission Ajeevika dot G O V dot in. ಪ್ರಕ್ರಿಯೆಯ ಸಮಯದಲ್ಲಿ ಅಗತ್ಯವಿರುವ ದಾಖಲೆಗಳ ಬಗ್ಗೆ ಸರಿತಾ ಕೇಳಿದರು. ಅಗತ್ಯವಿರುವ ದಾಖಲೆಗಳು. ಡಾಕ್ಯುಮೆಂಟ್ಗಳು ಸಾಮಾನ್ಯವಾಗಿ ಸ್ಕೀಮ್ನಿಂದ ಸ್ಕೀಮ್ಗೆ ಬದಲಾಗುತ್ತವೆ. ಆದರೆ ಈ ಸ್ಕೀಮ್ಗಳಿಗೆ ಅರ್ಜಿ ಸಲ್ಲಿಸುವಾಗ ಈ ಕೆಳಗಿನ ದಾಖಲೆಗಳನ್ನು ಸಿದ್ಧವಾಗಿರಿಸಿಕೊಳ್ಳುವುದು ಒಳ್ಳೆಯದು. ವ್ಯವಹಾರ ವಿವರಗಳೊಂದಿಗೆ ಸರಿಯಾಗಿ ಭರ್ತಿ ಮಾಡಿದ ಅರ್ಜಿ ನಮೂನೆ, ಗುರುತು ಮತ್ತು ವಿಳಾಸ ಪುರಾವೆ, ಆಧಾರ್, ವೋಟರ್ ಐಡಿ ಮತ್ತು ಪ್ಯಾನ್, ವ್ಯಾಪಾರ ಯೋಜನೆ ಅಥವಾ ಯೋಜನೆಯ ಪ್ರಸ್ತಾಪ ದೊಡ್ಡ ಸಾಲಗಳಿಗಾಗಿ, ಹಣಕಾಸಿನ ಹೇಳಿಕೆಗಳು ಅಥವಾ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅನ್ವಯಿಸಿದರೆ, ಬ್ಯಾಂಕ್ ಖಾತೆಯ ವಿವರಗಳು, ಆಧಾರ್ ಲಿಂಕ್ ಮಾಡಲಾದ direct benefit transfer D B T. Sarita ಕೇಳಿದಳು, ಆದರೆ ಗ್ರಾಮೀಣ ಪ್ರದೇಶದ ಮಹಿಳೆಯರ ಬಗ್ಗೆ ಏನು? ಈ ಯೋಜನೆಗಳು ಅವರಿಗೆ ಲಭ್ಯವಿದೆಯೇ? ಹೌದು, ಈ ಯೋಜನೆಗಳು ಗ್ರಾಮೀಣ ಪ್ರದೇಶಗಳನ್ನು ಒಳಗೊಂಡಂತೆ ಭಾರತದಾದ್ಯಂತ ಲಭ್ಯವಿದೆ. ಸ್ಥಳೀಯ ಬ್ಯಾಂಕ್ಗಳು, ಎನ್ಜಿಒಗಳು ಅಥವಾ ಸ್ವಸಹಾಯ ಗುಂಪುಗಳು ಎಸ್ಎಚ್ಜಿಸ್ ಮೂಲಕ ಮಹಿಳೆಯರು ಯೋಜನೆಯನ್ನು ಪಡೆಯಬಹುದು. ಸರಿತಾಗೆ ಇದೊಂದು ದೊಡ್ಡ ಸುದ್ದಿ. ಹಣಕಾಸಿನ ನೆರವು ಮತ್ತು ಸರಿಯಾದ ಮಾರ್ಗದರ್ಶನದೊಂದಿಗೆ ಅವರ ಕನಸಿನ ವ್ಯವಹಾರವು ನಿಜವಾಗಬಹುದು. ಮಹಿಳಾ ಆರ್ಥಿಕ ಸಬಲೀಕರಣದ ಪರಿಣಾಮ. ಮಹಿಳೆಯರನ್ನು ಸಬಲೀಕರಣಗೊಳಿಸುವ ಸರ್ಕಾರದ ಯೋಜನೆಗಳು ಸಮಾಜದ ಮೇಲೆ ಏರಿಳಿತದ ಪರಿಣಾಮ ಬೀರುತ್ತವೆ. ಮಹಿಳೆಯರು ಆರ್ಥಿಕವಾಗಿ ಸ್ವತಂತ್ರರಾದಾಗ ಕೆಳಗಿನವುಗಳಿಗೆ ಕಾರಣವಾಗುತ್ತದೆ. ಆರ್ಥಿಕ ಬೆಳವಣಿಗೆ. ಹೆಚ್ಚಿನ ಮಹಿಳೆಯರು ನಡೆಸುವ ವ್ಯವಹಾರಗಳು ಆರ್ಥಿಕತೆಗೆ ಕೊಡುಗೆ ನೀಡುತ್ತವೆ. ಬಡತನ ಕಡಿಮೆಯಾಗುತ್ತದೆ. ಆರ್ಥಿಕ ಸ್ಥಿರತೆಯು ಕುಟುಂಬದ ಯೋಗಕ್ಷೇಮವನ್ನು ಸುಧಾರಿಸುತ್ತದೆ. ಉತ್ತಮ ಆರೋಗ್ಯ. ಹೆಚ್ಚಿನ ಆದಾಯವು ಉತ್ತಮ ಪೋಷಣೆ ಮತ್ತು ವೈದ್ಯಕೀಯ ಆರೈಕೆಯನ್ನು ಖಾತ್ರಿಗೊಳಿಸುತ್ತದೆ.
ಸಾಮಾಜಿಕ ಬದಲಾವಣೆ. ಸ್ವತಂತ್ರ ಮಹಿಳೆಯರು ಭವಿಷ್ಯದ ಪೀಳಿಗೆಯನ್ನು ಪ್ರೇರೇಪಿಸುತ್ತಾರೆ ಮತ್ತು ರೂಢಿಗಳನ್ನು ಬದಲಾಯಿಸುತ್ತಾರೆ. ಈ ಅವಕಾಶಗಳೊಂದಿಗೆ ಸರಿತಾ ಅವರಂತಹ ಮಹಿಳೆಯರು ತಮ್ಮ ಭವಿಷ್ಯದ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬಹುದು, ತಮ್ಮ ಸ್ವಂತ ಜೀವನವನ್ನು ಮಾತ್ರವಲ್ಲದೆ ತಮ್ಮ ಸಮುದಾಯಗಳನ್ನೂ ಸಹ ಪರಿವರ್ತಿಸಬಹುದು. ನೀವು ಅಥವಾ ನಿಮಗೆ ತಿಳಿದಿರುವ ಯಾರಾದರೂ ಹಣಕಾಸಿನ ಸಹಾಯವನ್ನು ಬಯಸುತ್ತಿದ್ದರೆ ಇಂದೇ ಈ ಯೋಜನೆಗಳನ್ನು ಅನ್ವೇಷಿಸಿ.